ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ ಗರಿ ಗರಿಯಾಗಿರೋ ರುಚಿ ರುಚಿಯಾಗಿರೋ nippattu. ಸೊ ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ, ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಜೊತೆಲಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ನಿಪ್ಪಟ್ಟಿಗೆ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಈ ಬೌಲಲ್ಲಿ ಎರಡು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದನ್ನು ಒಂದು ಸಾರಿ ಈ ರೀತಿಯಾಗಿ ಜರಡಿ ಹಿಡ್ಕೋತೀನಿ. ನೋಡಿ, ಇದು ಎರಡನೇ ಬೌಲ್ ಹಾಕೋತಾ ಇರೋದು. ನಾನಿಲ್ಲಿ ಎರಡು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಾದ ನಂತರ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ತಗೊಂಡಿದ್ನಲ್ಲ ಬೌಲು, ಅದೇ ಬೌಲಲ್ಲಿ ಕಾಲು ಭಾಗ ಆಗುವಷ್ಟು ಕಡಲೆ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಂತ ಅಳತೆ ಇಟ್ಕೋಬಹುದು. ಸೊ ಇದನ್ನು ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ನೈಸಾಗಿ ಪುಡಿಯಾಗಿದೆ, ಇಷ್ಟಾದರೆ ಸಾಕು. ಸೊ ಇದನ್ನು ನಾನು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಇಲ್ಲಿ ಎರಡರಿಂದ ಮೂರು ದಳ ಆಗುವಷ್ಟು ಕರಿಬೇವಿನ ಎಲೆಗಳನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ ಒನ್ ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕರಿ ಎಳ್ಳು. ನಾನಿಲ್ಲಿ ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾನ್ ತೊಗೊಂಡಿದ್ದೀನಿ, ಅದನ್ನು ಇದೇ ರೀತಿಯಾಗಿ ಉಜ್ಜಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಈ ಮಿಶ್ರಣಕ್ಕೆ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆನ ಬಿಸಿ ಮಾಡಿ ಹಾಕ್ತೀನಿ. ನಮಗೆ ಹದ ಬರಬೇಕು, ಹಾಗೆ ಜಾಸ್ತಿ ಎಣ್ಣೆ ಹೀರ್ಕೋಬಾರ್ದು ಅಂತಂದರೆ ನಾವು ಈ ರೀತಿ ಮಾಡ್ಕೋಬೇಕಾಗತ್ತೆ. ಈ ನಾನಿದನ್ನು ಹಿಟ್ಟಿಗೆ ಸುರಿತಾ ಇದ್ದೀನಿ. ಹಾಗೆ ಇದನ್ನು ಒಂದು ಸಾರಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆ ಸ್ವಲ್ಪ ಆರಿದ ನಂತರ ಬಿಸಿಯಾಗಿರುತ್ತೆ, ಡೈರೆಕ್ಟಾಗಿ ಕೈ ಇಡೋಕ್ಕೆ ಹೋಗಬಾರ್ದು. ಎಣ್ಣೆ ಸ್ವಲ್ಪ ಆರಿದ ನಂತರ ನಾವು ಇದನ್ನು ಕೈಯಲ್ಲಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಉಂಡೆ ಮಾಡಿ ಕೆಳಗಡೆ ಬಿಟ್ಟರೆ ಉಂಡೆ ಒಡಿಬಾರ್ದು. ಆ ರೀತಿಯಾಗಿ ಇದ್ದರೆ ಹದ ಕರೆಕ್ಟಾಗಿದೆ ಅಂತ. ಹಾಗೆ ಹಿಟ್ಟಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಹಾಕಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರುಬೇಳೆನ ನಾನು ಒಂದು ಗಂಟೆ ಮುಂಚೆ ನೆನೆ ಇಟ್ಟಿದ್ದೆ. ಸೊ ಅದನ್ನು ನೀರಿನ ಸಮೇತ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ನಮಗೆ ಒಂದೇ ಸರಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಚಿಮ್ಸ್ಕೊಂಡು ಕರು ಕಲಿಸ್ಕೋಬೇಕಾಗತ್ತೆ. ಒಂದೇ ಸರಿ ಆದರೆ ನಮಗೆ ಹದ ಗೊತ್ತಾಗಲ್ಲ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನಾನು ಚಿಮ್ಸ್ಕೋತಾ ಇದ್ದೀನಿ.
ಈ ರೀತಿಯಾಗಿ ಎಲ್ಲ ಹಿಟ್ಟನ್ನು ನಾನು ಕಲಸ್ಕೊಂಡು ಬರ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು, ಆವಾಗಲೇ ನಮಗೆ ನಿಪ್ಪಟ್ಟನ್ನು ಒತ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಈ ಹದದಲ್ಲಿ ಇದ್ದರೆ ಸಾಕು. ನಾನು ಇದನ್ನು ಕ್ಲೋಸ್ ಮಾಡಿ ಇಡ್ತಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಲೀಟರ್ ಆಗುವಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ.
ಹಾಗೆ ಒಂದು ಆಯಿಲ್ ಶೀಟನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಕವರ್ ತಗೊಂಡಿದ್ದೀನಿ, ಅದಕ್ಕೂ ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಕೈಗೆ ಸ್ವಲ್ಪ ಆಯಿಲ್ನ ಸವರ್ಕೊಂಡು ನಾನಿಲ್ಲಿ ನನಗೆ ಯಾವ ಸೈಜಿಗೆ ಬೇಕು ನಿಪ್ಪಟ್ಟು ಆ ಸೈಜಿಗೆ ಉಂಡೆಗಳನ್ನ ಮಾಡಿಕೊಂಡು ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಕವರ್ಗಳ ಮೇಲೆ ಇಟ್ಕೋತಾ ಇದ್ದೀನಿ. ಹಾಗೆ ನೋಡಿ, ತಳ ಸಮವಾಗಿರಬೇಕು, ಆ ರೀತಿಯಾಗಿ ಒಂದು ಮುಚ್ಚಳ ತಗೊಂಡು ಆ ಮುಚ್ಚಳದ ಸಹಾಯದಿಂದ ನಾನಿಲ್ಲಿ ನಿಪ್ಪಟ್ಟನ್ನು ಒತ್ಕೊಂಡು ಬರ್ತೀನಿ. ನೋಡಿ, ಈ ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ, ಹಾಗೆ ಈವನ್ ಆಗಿ ಕೂಡ ಬರುತ್ತೆ. ಹಾಗೆ ನಾನು ಎಲ್ಲ ನಿಪ್ಪಟ್ಟನ್ನು ಒತ್ಕೊಂಡು ಬರ್ತಾ ಇದ್ದೀನಿ. ನನಗೆ ಈ ರೀತಿಯಾಗಿ ಚಿಕ್ಕದಾಗಿದ್ರೇ ಇಷ್ಟ, ಮೀಡಿಯಮ್ ಸೈಜಲ್ಲಿ. ದೊಡ್ಡದಾಗಿ ಮಾಡ್ಕೋಬೇಕು ಅಂದರೆ ಬಾಲ್ಸ್ ಇದೆಯಲ್ಲ, ಅದು ಸ್ವಲ್ಪ ದೊಡ್ಡದಾಗಿ ತಗೊಂಡ್ರೆ ಆಯಿತು ಹಿಟ್ಟಿನ ಸೈಜನ್ನು. ಸೊ ಇವಾಗ ನಾನು ಮೇಲ್ಗಡೆ ಈ ಕವರನ್ನು ತೆಗೆದಿಡ್ತಾ ಇದ್ದೀನಿ. ಹಾಗೆ ನೋಡಿ, ನೀಟಾಗಿ ಬರುತ್ತೆ, ಅಲ್ಲೆಲ್ಲೂ ಹಿಡಿಯೋದಿಲ್ಲ. ಈ ರೀತಿಯಾಗಿ ತೆಗೆದುಕೊಂಡ್ರೆ ಹದವಾಗಿ ಕಾದಿರೋ ಎಣ್ಣೆಯಲ್ಲಿ ಈ ರೀತಿಯಾಗಿ ಜಾರಿಸಿ ಬಿಡಬೇಕಾಗುತ್ತೆ. ಒಂದು ನಿಪ್ಪಟ್ಟು ಬೆಂದು ಸ್ವಲ್ಪ ಮೇಲೆ ಬಂದ ನಂತರನೇ ನಾವು ಇನ್ನೊಂದು ನಿಪ್ಪಟ್ಟನ್ನು ಬಿಡಬೇಕಾಗುತ್ತೆ. ಒಟ್ಟಿಗೆ ಎಲ್ಲನೂ ಬಿಡಲಿಕ್ಕೆ ಹೋದರೆ ಅಂಟ್ಕೊಳ್ಳೋಕೆ ಸಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವೆಲ್ಲ ಮೇಲೆ ಬಂದ ನಂತರನೇ ನಾವು ಇದನ್ನು ತಿರುಗಿಸಿ ಹಾಕಬೇಕಾಗುತ್ತೆ.
ಹಾಗೆ ಇಲ್ಲಿ ಆಯಿಲ್ ಮೇಲೆ ಬರ್ತಾ ಇರೋ, ನಿಪ್ಪಟ್ಟಿನ ಮೇಲೆ ಬರ್ತಾ ಇರೋ ಗುಳ್ಳೆಗಳು ಕಮ್ಮಿ ಆದರೆ ಮಾತ್ರ ಅದು ಬೆಂದಿದೆ ಅಂತ ಅರ್ಥ. ಈಗ ನೋಡಿ ಕಡಿಮೆ ಆಗಿದೆ. ಸೊ ನಾನು ಇದನ್ನು ತೆಗ್ದು ತೆಗೆದುಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ನಿಮಿಷಗಳ ಕಾಲ ಸಾಕು, ಬೇಗ ಬೇಯುತ್ತೆ. ಹಾಗೆ ಜಾಸ್ತಿ ಎಣ್ಣೆನೂ ಹೀರ್ಕೊಳ್ಳಲ್ಲ. ನಾನಿಲ್ಲಿ ಒಂದು ಲೀಟ್ರ್ ಎಣ್ಣೆ ಹಾಕಿದ್ದೀನಲ್ಲ, ಅದರಲ್ಲಿ ಕಾಲು ಭಾಗ ಕೂಡ ಖಾಲಿಯಾಗಿರಲ್ಲ. ಸೊ ನೋಡಿ, ನಮ್ಮ nippattu ಕೂಡ ಫ್ರೈ ಆಗಿ ಬಂದಿದೆ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. Crunchy crunchy tasty tasty nippattu ರೆಡಿಯಾಗಿದೆ. ಟೀ ಟೈಮ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಟಿಪ್ಸ್ ಯೂಸ್ ಮಾಡಿ ಗಮನ ಇಟ್ಟು ಮಾಡಿದ್ರೆ ತುಂಬಾ ರುಚಿಯಾಗಿರುವಂತಹ nippattu recipe ರೆಡಿಯಾಗುತ್ತೆ. ಮಾರ್ಕೆಟಲ್ಲಿ ಸಿಗೋದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಆಗಿರುತ್ತೆ.
ಇದನ್ನು ನಾವು ಒಂದು ತಿಂಗಳ ಕಾಲ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.